ಭೀಮಶಕ್ತಿ ಸಂಘಟನೆ ವತಿಯಿಂದ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿ ಸಮ್ಮೇಳನ ಕಾರ್ಯಕ್ರಮ. ಅಭಿಮಾನಿಗಳು, ಸಂಘಟನೆ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ. ಭೀಮಶಕ್ತಿ ರಾಜ್ಯ ಕಾರ್ಯದರ್ಶಿಗಳಾದ ಶಂಕರ್ ಮುಗಳಿ ಮತ್ತು ಜಿಲ್ಲಾಧ್ಯಕ್ಷ ಶಿವಾನಂದ್ ಹುಲಮನಿ ವಿನಂತಿ.
ನಾವು ಒಂದು ಎರಡರಿಂದ ಮೂರು ಸಾವಿರ ಜನ ಅಂತೂ ಕೊಡ್ತಾರೆ. ನಾವು ಸಿದ್ಧತೆ ಅಂದ್ರೆ ಭೀಮಶಕ್ತಿ ಅಂತೇಳಿ ಒಂದು ಸಂಘಟನೆ ಲಾಂಚಿಂಗ್ ಇಟ್ಕೊಂಡೇವಿ. ಆಮೇಲೆ ನಾವು ಶಕ್ತಿ ಸಮ್ಮೇಳನ, ಅಂಬೇಡ್ಕರ್ ಶಕ್ತಿ ಸಮ್ಮೇಳನ ಅಂತೇಳಿ ಒಂದು ಪ್ರೋಗ್ರಾಮ್ ಮಾಡ್ತಾ ಇದೀವಿ. ಆ, ಸುಮಾರು ಒಂದು ಸಾವಿರ ಹೆಣ್ಣು ಮಕ್ಕಳು ಕೊಡ್ತಾರ, ಒಂದು ಸಾವಿರ ಮೇಲ ಮೇಲ್ಪಟ್ಟ ಯುವಕರೆಲ್ಲ ಕೊಡ್ತಾರ. ದಯಮಾಡಿ ತಪ್ಪದೆ ಎಲ್ಲ ಜನರು ಬಂದು ಈ ಪ್ರೋಗ್ರಾಮ್ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಶಂಕರ್ ಮುಗಳಿ ನನ್ನ ಹೆಸರು, ಆ, ಭೀಮಶಕ್ತಿ ಸಂಘಟನೆ ಸೆಕ್ರೆಟರಿ ಮಾತಾಡ್ತೀನಿ.
ಮಹಿಳೆಯರು ಕೂಡ.
ನಾನು ಶಿವಾನಂದ ಫಕೀರಪ್ಪ ಹುಲಮನಿ, ಧಾರವಾಡ ಜಿಲ್ಲಾ ಅಧ್ಯಕ್ಷ. ಭೀಮಶಕ್ತಿ ಸಮ್ಮೇಳನ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಕಾರ್ಯಕ್ರಮ ಐತಿ. ಎಲ್ಲರೂ ದಯಮಾಡಿ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿ ತಂದೆಯರು ಎಲ್ಲರೂ ಕೂಡ ಬಂದು ದಯಮಾಡಿ ಅದನ್ನು ನೆರವೇರಿಸ್ಬೇಕಂತೇಳಿ ನಮ್ಮಲ್ಲಿ ವಿನಂತಿ.